ವಾಸ್ತವದಲ್ಲಿ ಪ್ರಪಂಚ ನಿಂತಿರುವುದೇ ಅವಶ್ಯಕತೆಯ ಮೇಲೆ. ಅವಶ್ಯಕತೆಗೆ ತಕ್ಕಂತೆ ಸ್ನೇಹ ಬೆಳಿತೈತಿ, ಅವಶ್ಯಕತೆಗೆ ತಕ್ಕಂತೆ ಪ್ರೀತಿ ಬೆಳಿತೈತಿ. ಅವಶ್ಯಕತೆಗಾಗಿ ಬರುವ ಸ್ನೇಹಿತರು, ಸಂಪಾದನೆ ನೋಡಿ ಬರುವ ಸಂಬಂಧಿಕರು ಜೀವನದಲ್ಲಿ ಶಾಶ್ವತ ಇರೋದು ಇಲ್ಲ, ಅವ್ರ ಜೀವನದಲ್ಲಿ ಮುಖ್ಯನೂ ಕೂಡ ಅಲ್ಲ. ಸಂಬಂಧ ಯಾವುದೇ ಆಗಿರಲಿ, ಒಬ್ಬ ವ್ಯಕ್ತಿಯ ಜೀವನದಲ್ಲಿ ನೀವು ಇರ್ತೀವಿ ಅನ್ನೋದಾಗಿದ್ದರೆ ಪ್ರಾಮಾಣಿಕವಾಗಿ ಇರುವುದಾದರೆ ಇರ್ರಿ. ಅದು ಬಿಟ್ಟು ಅವರ ಜೀವನದ ಜೊತೆ ಆಗಲಿ, ಅವರ ಭಾವನೆಗಳ ಜೊತೆ ಆಗಲಿ ದಯವಿಟ್ಟು ಆಟವಾಡ್ಲಿಕ್ಕೆ ಹೋಗಬೇಡ್ರಿ. ಆ ಸಂಬಂಧ ಯಾವುದೇ ಆಗಿರಲಿ, ಅದನ್ನು ಬೆಳೆಸೋಕ್ಕೂ ಮುಂಚೆ ಅದನ್ನು ಕೊನೆಯವರೆಗೂ ಉಳಿಸುವಂಥ ಯೋಗ್ಯತೆ ಆಗಲಿ, ಸಾಮರ್ಥ್ಯ ಆಗಲಿ ನಿಮ್ಮಲ್ಲಿ ಇದ್ದಾಗ ಮಾತ್ರ ಸ್ನೇಹವೇ ಆಗಲಿ, ಪ್ರೀತಿನೇ ಆಗಲಿ ಮಾಡಿರಿ. ಅದು ಬಿಟ್ಟು ನೀವು ನಡ ಮಧ್ಯದಲ್ಲೇ ಬಿಡುವ ಬಿಡ್ತೀವಿ ಅನ್ನೋದಾಗಿದ್ರೆ ದಯವಿಟ್ಟು ಇನ್ನೊಬ್ಬರ ಭಾವನೆಗಳ ಜೊತೆ ಆಟವಾಡ್ಲಿಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಸಂಬಂಧ ಯಾವುದೇ ಆಗಿರಲಿ, ನೀವು ಇನ್ನೊಬ್ಬರ ಅವ್ರಿಗಿಂತ ಹೆಚ್ಚಿನ ವ್ಯಕ್ತಿ ಸಿಕ್ಕಾಗ ಅವ್ರನ್ನ ಬಿಟ್ಟು ಸಲೀಸಾಗಿ ಹೋಗ್ಬಿಡ್ತೀರಿ. ಆದ್ರೆ ಆ ವ್ಯಕ್ತಿ ಆ ವ್ಯಕ್ತಿ ನಿಮ್ಮ ನೆನಪಲ್ಲಿ ಅಥವಾ ಏನೋ ಕ ತೀರಾ ಮಾನಸಿಕವಾಗಿ ಅವರ ಪ್ರಾಣನೂ ಹೋಗ್ಬೋದು ಅಥವಾ ಏನೋ ಆತ್ಮಹತ್ಯೆ ಮಾಡ್ಕೋಬೋದು. ನೀವು ನಿಮಗೂ ಕೂಡ ಏನೂ ಲಾಸ್ ಇಲ್ಲ, ಅವನಿಗೂ ಕೂಡ ಏನೂ ಲಾಸ್ ಇಲ್ಲ. ಆದರೆ ಅವನನ್ನೇ ಅವರನ್ನೇ ನಂಬಿಕೊಂಡಿರ್ತಕ್ಕಂಥ ಅವರ ಕುಟುಂಬ ಇರ್ತೈತಿ, ಅವರನ್ನ ಅವನನ್ನೇ ನಂಬಿಕೊಂಡಿರ್ತಕ್ಕಂಥ ಅವನ ಸ್ನೇಹಿತರಿರ್ತಾರೆ. ಸೊ ಅವ್ರಿಗೆ ಇದು ಸಹಿಸ್ಕೊಳ್ಳೋಕೆ ಆಗದೆ ಇರ್ತಕ್ಕಂಥ ನೋವು ಉಂಟು ಮಾಡ್ತೈತಿ. ಹಂಗಾಗಿ ಸಂಬಂಧ ಯಾವುದೇ ಆಗಿರಲಿ, ಒಬ್ಬರ ಜೀವನದಲ್ಲಿ ಇರ್ತೀವಿ ಅನ್ನೋದೇ ಆಗಿದ್ರೆ ಪ್ರಾಮಾಣಿಕತೆಯಿಂದ ನಿಯತ್ತಾಗಿ ಇರುವುದಾದರೆ ಇರ್ರಿ. ಸೊ ದಯವಿಟ್ಟು ಇನ್ನೊಬ್ಬರ ಭಾವನೆಗಳ ಜೊತೆ ಆಟ ಆಡ್ಲಿಕ್ಕೆ ಹೋಗಬೇಡಿ. ನೀವು ದಿನ ದಿನ ಒಬ್ಬೊಬ್ಬರ ಜೊತೆ ಹೋಗುವಂತಹ ಇಂಟೆನ್ಷನ್ ನಿಮ್ಮಲ್ಲಿ ಇದ್ದಾಗ ನೀವು ದಯವಿಟ್ಟು ಸ್ನೇಹ, ಪ್ರೀತಿ ಅಂತ ಅದಕ್ಕೆ ಪದವನ್ನು ಕೊಟ್ಟು ಆ ಪದಗಳ ಮರ್ಯಾದೆಯನ್ನು ದಯವಿಟ್ಟು ಕಳೆಯಕ್ಕೆ ಹೋಗ್ಬೇಡಿ. ಹಾಂ, ಇನ್ನೊಂದು, ಯಾರ್ದೋ ಮೂರನೇ ವ್ಯಕ್ತಿಗೋಸ್ಕರ ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ. ಆತ್ಮಹತ್ಯೆ ನಿಮ್ಮ ನಿಮ್ಮನ್ನ ಬಿಟ್ಟು ಹೋದಂಥವ್ರು ನೀವು ಆತ್ಮಹತ್ಯೆ ಅಲ್ಲ, ಏನೇ ಮಾಡ್ಕೊಂಡ್ರು ಸಹ ಅವ್ರು ಇನ್ನೊಬ್ಬರ ಜೊತೆ ಇನ್ನೊಬ್ಬರ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ಸೃಷ್ಟಿ ಮಾಡಿರ್ತಾರೆ. ಆದ್ರೆ ನೀವು ಆತ್ಮಹತ್ಯೆ ಮಾಡ್ಕೊಂಡು ನಿಮ್ಮ ಅಧ್ಯಾಯವನ್ನು ಫುಲ್ ಸ್ಟಾಪ್ ಯಾಕೆ ಮಾಡ್ತೀರಿ? ನಿಮ್ಮನ್ನೇ ನಂಬ್ಕೊಂಡಿರ್ತಕ್ಕಂಥ ನಿಮ್ಮ ಫ್ಯಾಮಿಲಿ, ನಿಮ್ಮನ್ನೇ ನಂಬ್ಕೊಂಡಿರ್ತಕ್ಕಂಥ ನಿಮ್ಮ ಸ್ನೇಹಿತರು, ಅಥವಾ ನಿಮ್ಮ ಮೇಲೆ ಏನೋ ಒಂದು ಸಾಧಿಸ್ತೀರಿ ಅಂತ ಒಂದು ಭರವಸೆ ಇಟ್ಟಿರ್ತಕ್ಕಂಥ ಗುರುಗಳು ನಿಮಗಾಗಿ ಎಲ್ಲೋ ಕಾಯ್ಕೊತ್ ಕೂತಿರ್ತಾರೆ. ಅಂಥವ್ರನ್ನ ಬಿಟ್ಟು ಅಥವಾ ಅವಶ್ಯಕತೆಗಾಗಿ ಬರುವಂಥವರ ಸಲುವಾಗಿ ಅಥವಾ ಹಣ ನೋಡಿ ಬರುವಂಥವರ ಸಲುವಾಗಿ ನೀವು ಯಾಕೆ ನಿಮ್ಮ ಜೀವನವನ್ನು ಕಳ್ಕೋಬೇಕು? ನಾವ್ಯಾಕೆ ನಮ್ಮ ಜೀ ಅವು ಹೋದವರು ಹೋದವರು ಅವರು ಹೋಗಿರ್ತಾರೆ, ಅವ್ರು ಹೆಂಗೆ ಇನ್ನೊಬ್ಬರ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ಸೃಷ್ಟಿ ಮಾಡಿರ್ತಾರಲ್ಲ, ನಾವು ನಮ್ಮ ಜೀವನದಲ್ಲಿ ಇನ್ನೊಂದು ಹೊಸ ಅಧ್ಯಾಯವನ್ನು ಸೃಷ್ಟಿ ಮಾಡಬೇಕೇ ಹೊರತು ಅದು ಬಿಟ್ಟು ಆತ್ಮಹತ್ಯೆ ಅದು ಇದು ಇದು ನಿಜವಾದ ಧೈರ್ಯವಂತರ ಲಕ್ಷಣನೇ ಅಲ್ಲ, ವಿದ್ಯಾರ್ಥಿಗಳ ಲಕ್ಷಣನೇ ಅಲ್ಲ. ಇನ್ನೊಂದು, ಓದಿದವನು ಯಾವತ್ತೂ ಸಹ ಈ ಒಂದು ತಪ್ಪು ನಿರ್ಧಾರ ಯಾವತ್ತೂ ಮಾಡಲ್ಲ. ಸೊ ಯಾರೂ ಕೂಡ ಹಂಗೆ ಮಾಡಬೇಡ್ರಿ. ಯಾರ್ದೋ ಸಲುವಾಗಿ ನಮ್ಮ ಜೀವನವನ್ನು ನಾವು ಕೊಟ್ಟಿವಿ ಅಂದ್ರೆ ನಮಗೂ ಏನೂ ಲಾಸ್ ಇಲ್ಲ, ಅವ್ರಿಗೂ ಏನೂ ಲಾಸ್ ಇಲ್ಲ. ನಮ್ಮನ್ನೇ ನಂಬ್ಕೊಂಡಿರ್ತಕ್ಕಂಥ ನಮ್ಮ ತಂದೆ ತಾಯಿ, ನಮ್ಮ ಮೇಲೆ ಅತಿ ಹೆಚ್ಚು ಪ್ರೀತಿಯನ್ನು ಇಟ್ಟು ಇಟ್ಟುಕೊಂಡಿರ್ತಕ್ಕಂಥ ಸ್ನೇಹಿತರು, ಸೊ ಅವ್ರಿಗಾಗುವಂಥ ನೋವೇನಿದೆಯಲ್ಲ ಅದನ್ನ ಯಾ ಯಾ ಅದಕ್ಕೆ ಯಾರೂ ಸಹ ಸಮಾಧಾನ ಹೇಳಲಿಕ್ಕೆ ಆಗೋದೇ ಇಲ್ಲ. ಸೊ ಹಂಗಾಗಿ ಒಬ್ಬರ ಜೀವನದಲ್ಲಿ ಇರ್ತೀವಿ ಅನ್ನೋದಾಗಿದ್ರೆ ದಯವಿಟ್ಟು ಪ್ರಾಮಾಣಿಕವಾಗಿರ್ರಿ, ಇಲ್ಲಾಂದ್ರೆ ಸಂಬಂಧಗಳನ್ನ ಬೆಳೆಸ್ಲಿಕ್ಕೆ ಹೋಗ್ಬ್ಯಾಡ್ರಿ.